ಇದರ ನಟಿ ಶ್ರುತಿ ಮುಂದೆ ದೊಡ್ಡದಾಗಿ ಆವಾಜ್ ಹಾಕಲು ನಮ್ರತ ಅಂತ ಹೇಳ್ಬೋದು. ಹೌದು, ಪ್ರತಾಪ್ಗೆ ನೀನು ಸ್ವಲ್ಪ ಗಂಡಸರ ಮಾತಾಡೋದನ್ನು ಕಲಿ ಅಂತ ನೇರವಾಗಿ ಹೇಳ್ಬಿಟ್ಲು. ಈ ಮಾತನ್ನು ಕೇಳ್ತಾ ಶ್ರುತಿಯವರು ಕೂಡ ಗರಂ ಆದರು. ಸ್ವಲ್ಪ ಸರಿಯಾಗಿ ಮಾತಾಡೋದ ಕಲಿಯಮ್ಮ, ಹೆಣ್ಮಗಳಾಗಿದ್ದ ತಕ್ಷಣ ಏನು ಬೇಕಾದ್ರೂ ಮಾತಾಡ್ಬೋದು ಅಂತಲ್ಲ ಅಂದಾಗ ಅವತಾರ ನನ್ನ ಮೇಲೆ ಸುಮ್ಮನೆ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾನೆ, ಹೈಡ್ ನೇಮ್ ಇಟ್ಕೊಂಡು ನನ್ನ ಮೇಲೆ ಮಾಡ್ತಾನೆ ಅಂತ ಕೂಡ ಹೇಳಿದರು. ಆಗ ಏನು ಹೇಳು ಪ್ರತಾಪ್ ಅಂತಂದಾಗ, ಇಲ್ಲ ಮೇಡಮ್, ನಾನು ನೇರವಾಗಿ ಹೇಳ್ತೀನಿ, ಆದರೆ ಹೆಸರನ್ನ ಪ್ರ ಸ್ಪೆಸಿಫೈ ಮಾಡಿ ಹೇಳೋದಕ್ಕಾಗಲ್ಲ, ಯಾಕೆಂದರೆ ತುಂಬ ಜನ ನನ್ನ ಬಗ್ಗೆ ಇದನ್ನು ಮಾತಾಡಿರ್ತಾರೆ. ಈ ನಮ್ರತವರಂತೂ ಎಸ್ಪೆಷಲಿ ಮಾತಾಡಿರ್ತಾರೆ. ಅವ್ರಿಗೆ ಯಾವಾಗ ನಾನು ಹೇಳೋ ಪದಗಳು ಅವ್ರಿಗೆ ಅನ್ವಯಿಸುತ್ತೆ ಅಂತ ಗೊತ್ತಾಗುತ್ತೆ, ಯಾರ ಹೆಸರು ಹೇಳು ಯಾರ ಹೆಸರು ಹೇಳು ಅಂತ ಗೊತ್ತಾಗುತ್ತೆ. ಅವ್ರಿಗೆ ಆಲ್ರೆಡಿ ಉತ್ತರ ಗೊತ್ತಿರ್ತಿದ್ದು, ನಾನೇ ಹೇಳಿದ್ದೀನಿ ಅಂತ ಗೊತ್ತಿದ್ದು ನಾನು ಎದುರಿಸುವಂಥ ಪ್ರಯತ್ನನೂ ಕೂಡ ಪಡ್ತಾರೆ. ಅದೊಂದು ಈ ವಾರ ಕ್ಯಾಪ್ಟನ್ ಆದಮೇಲಂತೂ ಇನ್ನೂ ತುಂಬಾ ಟಾರ್ಚರ್ ಕೊಡ್ತಾರೆ ಅಂತ ನಂಗೆ ಗೊತ್ತಿದೆ. ದಯವಿಟ್ಟು ನನಗೆ ಇಲ್ಲಿ ಇರೋದಕ್ಕಿಂತ ಹೋಗೋದೇ ಎಷ್ಟು ಒಳ್ಳೇದು ಅನ್ಸ್ಬಿಡುತ್ತೆ ಮೇಡಮ್ ಒಂದೊಂದು ಸರಿ ಅಂತ ಹೇಳಿ ತನ್ನ ನೋವನ್ನು ತೋಡಿಕೊಂಡು ಕಣ್ಣೀರು ಹಾಕಿಕೊಂಡು ಹೇಳ್ತಾನೆ. ಆಗ ನಮ್ರತ ಹೇಳ್ತಾರೆ, ಹೆಣ್ಣು ಮಗಳು ಅಂದ ತಕ್ಷಣ ಏನು ಬೇಕಾದ್ರೂ ಮಾತಾಡ್ಬೋದು, ಅದು ಒಬ್ಬ ಗಂಡಸು ಅದನ್ನು ಕೇಳಿಸ್ಕೋಬೇಕು ಅಂತ ಅಲ್ಲ, ಸ್ವಲ್ಪ ನೀವು ಅರ್ಥ ಮಾಡ್ಕೊಂಡು ನಡ್ಕೊಳ್ಳೋದನ್ನು ಕಲಿಬೇಕು ಅಂತ ಹೇಳಿ ಸರಿಯಾಗಿ ಬೈತಾರೆ ಶ್ರುತಿಯವರು ನಮ್ರತಾಗೆ. ಆಗ ನಮ್ರತ ಮುಖ ಇಷ್ಟ ಆಗಿ ಹೋಗುತ್ತೆ. ಅಷ್ಟರಲ್ಲಿ ಪಂಚಾಯತಿಯನ್ನು ಕೂಡ ಅಲ್ಲಿಗೆ ಬಿಗ್ ಬಾಸ್ ಕೂಡ ಎಂಡನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು.